ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮಿ. ಈಗ ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಚಾ ಮಾಡ್ಲಕತ್ತೀನಿ ನೋಡ್ರಿ. ಅದ್ರ ಜೊತೆ ಚಿಕ್ಕ ಮಿಕ್ಕುಗ ಬ್ರೆಡ್ ಗರಂ ಮಾಡ್ಕೊಡ್ಬೇಕಲ್ಲಕತ್ತೀನಿ. ಅವ್ರಿಗೆ ಟಿಫಿನ್ದಾಗ ಅಂದ್ರೆ ಶೀರಾ ಮಾಡ್ಲಕತ್ತೀನಿ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಇದು ಇದು ಏನಂತಾರೆ, ಇದು ಇದು ತೊಗೊಂಡು ಬಂದಿದ್ದಲ್ರಿ ನಾನು ನಿನ್ನೆ ರಾಜಗಿರಿ, ಅದು ಅಲ್ಲಿ ಕೊಯ್ಸ್ಕೊಂಡು ಬಂದಿದ್ದ. ಈಗ ನೀರಾಗ ಹಾಕಿಟ್ಟೇನಿ. ಇದಕ್ಕೊಂದು ಚಂದ ಒಂದು ಐದಾರು ನೀರಾಗ ತೊಳ್ಕೊಂಡು ತೆಗೆದಿಟ್ಕೋತೀನಿ ಇದು ಪಲ್ಯ ಮಾಡೋ ಸಲುವಾಗ. ಆ್ಯಂಡ್ ಆ ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಸೂಪರ್ ಆಗದ, ಎಷ್ಟು ಚಂದ ಕಾಣಿಸ್ಲಕತ್ತದ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಪ್ಪ ತಂದೆ ಅಂತ ಕೆಸಿ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೊರಿ. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೆಸಿಂದ್ರ ನೋಡಮಂತ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to Ambika Santosh kutumba vlogs.
ಹ್ಞೂ
ಈಗ ಮಮ್ಮಿ ನಮ್ಮ ಸಲುವಾಗಿ ಗರಂ ರೋಸ್ಟ್, ಸಾರಿ, ಹ್ಞೂ ಎಸ್
ಬ್ರೆಡ್ ಗರಂ ಮಾಡ್ಲತ್ತೀನಿ. ಈ ಕಡೆ ಈ ಕಡೆ ತೋರಿಸ್ರಿ ಕ್ಯಾಮ್ರಾ ಈ ಕಡೆ.
ನೋಡ್ರಿ.
Very good. ಈಗ ಅವ ಚಾ ಬ್ರೆಡ್ ತಿನ್ನತ್ತಾನ. ನಾನು ಏನು ಮಾಡ್ಕೋತೀನಿ, ಬಡ ಬಡ ಒಂದು ಸಲುವಾಗ ಹಲ್ವಾ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ, ಎಕ್ದಮ್ ಫಾಸ್ಟ್.
ಜಾಸ್ತಿ ಹಾಕೋಣ ಮಮ್ಮಿ, ನಾ ಮಾತ್ರ ಮೊದಲಿರ್ತೀವಿ.
ಹ್ಞೂ ರೋ ಯಪ್ಪ, ಜಾಸ್ತಿನೇ ಹಾಕ್ತೀನಿ ತಗೋ. ರೆಡಿ ನಡಿ ನಡಿ, ಈಗ ನೀನು ನಾಷ್ಟ ಮಾಡಿ ನಡಿ.
ಓಕೆ.
ಚಾ ಮಾಡೋ ಕಡೆ ಇಟ್ಟೀನಿ, ಮತ್ತಂದ್ರೆ ಬ್ರೆಡ್ನು ಗರಂ ಮಾಡ್ಕೊಂಡಾಗ ಇಟ್ಟೀನಿ. ಪಲ್ಯ ಈಗ ತೊಳ್ಕೊತೀನಿ ಬಡ ಬಡ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಶೀರಾ ಮಾಡ್ಕೊಲತ್ತೀನಿ ನೋಡ್ರಿ. ರವೆ ಹುರ್ಕೊಂಡಿನಿ, ಸಕ್ಕರೆ ಇಟ್ಕೊಂಡಿನಿ, ಇಲೈಚಿ ಇಟ್ಕೊಂಡಿನಿ. ಇದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಿಕ್ಕೊಂಡಿನಿ ನೋಡ್ರಿ. ಬೊಗಣೆಗೆ ಈಗ ಗರಂ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇಲೈಚಿ ಹಾಕೊಲಕತ್ತೀನಿ ನೋಡ್ರಿ. ಇದೊಂದು ಜರನೆ ಚಟಪಟ ಅಂದ್ಬಳಕ ಇದ್ರಾಗ ನೀರು ಹಾಕಿ ಸಕ್ಕರೆ ಹಾಕಿ ಗ ಕುದಿಸ್ಕೊಂಡು ಆಮ್ಯಾಗ ಇದ್ರಾಗ ನಾ ರವೆ ಹಾಯ್ಕೋತೀನಿ ನೋಡ್ರಿ. ಈಗ ಇದು ನೀರು ಚಂದನತ್ತ ಕುದಿಲ್ರಿ ಅನ್ಕತನ ನಾವು ಇಷ್ಟದು ಇದು ಅಂತ ತೊಳ್ಕೊಂಬಿಡ್ತೀನಿ ರೀ. ಸೊಪ್ಪು ತೊಳ್ಕೊಂಬಿಡ್ತೀನಿ, ರಾಜಗಿರಿ ಸೊಪ್ಪು ಇದು ಕುದಿಯತ್ತನ ಇದು ತೊಳ್ಕೊಂಬಿಡ್ತೀನಿ. ಆಮೇಲೆ ಇದ್ರಾಗ ರವೆ ಹಾಕ್ಬಿಡ್ತೀನಿ ನೋಡ್ರಿ. ನೋಡ್ರಿ ಈಗ ನೀರು ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತಂದ್ರೆ ಇಷ್ಟು ಏನು ರವೆ ಅಲ್ರಿ, ಇದು ರವಾಗ ಹಿಂಗೆ ಬಿಡಿಸಿ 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 ಹಾಕ್ಬಿಡ್ತೀನಿ ರೀ. ಹಾಕಿ ಚಂದನ ತೆಗೆದಕ್ಕೆ ಗರ ಗರ ಗರನ ತಿರ್ಗಿಸ್ಕೊತೀನಿ ರೀ. ಈಗ ನೋಡ್ರಿ, ಈಗ ರವೆ ಹಾಕ್ಬಿಟ್ಟಿನಿ. ಈಗ ಇದು ಚಂದನ ಈಗ ಉಮ್ಗಾಯ್ಲಾಕ ಅನ್ಕತನ ಮಿಕ್ಕಣ್ಣು ಎದ್ದನ ಅವನಿನೂ ರೆಡಿ ಮಾಡಿ ಬರ್ತೀನಿ ರೀ. ಶೀರಾ ರೆಡಿ ಆಗ್ತದ ನೋಡ್ರಿ. ಈಗ ಈಗ ಟಿಫಿನ್ ರೆಡಿ ಆಯಿತು. ಅವ ಸ್ವಲ್ಪ ಚಿತ್ರಾನ್ನನೂ ಒಯ್ಲಕತ್ತಾನ, ಮತ್ತಂದ್ರೆ ಶೀರಾನು ಒಯ್ಲಕತ್ತಾನ ನೋಡ್ರಿ. ಅಣ್ಣನ ಟಿಫಿನಿಗೆ ರೆಡಿ ಆಗ್ಯದ, ಇವನಿಗೀಗ ಪ್ಯಾಕ್ ಮಾಡ್ಕೊಡಮ್. ನಮ್ಮ ಚಿಕ್ಕೋಣ ಸ್ಕೂಲಿಗೆ ಹೊಂಟಾರ. ಒಂದ್ ಕಡೆ ನಿಂತು ಹೋಗು, ಚೌಚೌ ಮಾಡ್ಬೇಡ. ಇನ್ನೊಂದು ಐದು ನಿಮಿಷ ಉಳ್ದ ಬಡ ಬಡ ಹೋಗು. ಏನು ವ್ಯಾನೋ ಅಂಕಲ್ ಬರ್ತಾನ. ಬಾಯ್ ಮಮ್ಮ. ಹಾಂ, ಒಂದ್ ಸೈಡ್ ನಿಂತು ಹೋಗು, ಚಂದ ಓದ್ ನೋಡಿ. ಏನು ಹೇಳ್ತೀನಿ? ಹಾಂ, ಹೋಗು ವಾಪಸ್. ಬಾಯ್ ಬಾಯ್ ಮಮ್ಮ. ಓದನು. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈ ಸಾಬ ರೆಡಿ ಆಗ್ಲಕತ್ತಾರ ಈಗ. ಮಿಕಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಈಗ ಅವನು ರೆಡಿ ಅಲ್ರಿ ನೋಡ್ರಿ. ಈಗ ನಾ ಚಂದನತ್ತ ಇಷ್ಟಿಗೆ ಪಲ್ಯ ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ. ಇದಕ್ಕೊಂದು ಐದಾರು ನೀರಾಗ ಚಂದ ತೊಳ್ಕೊಂಡಿನಿ. ಇದಕ್ಕೆ ಈಗ ಆರಾಮ್ಸೆ ಫ್ರಿಜ್ನಾಗ ಇಟ್ಬಿಟ್ಟು ಆಮೇಲೆ ಮಧ್ಯಾಹ್ನ ಮಾಡ್ತೀನಿ. ಮೌಸಮ್ ನೋಡ್ರಿ, ಈಗ ಕ್ಯಾಮ್ರಾಮ್ಯಾನ್ ತೋರಿಸ್ರಿ. ಈಗ ಮೌಸಮ್ ಫುಲ್ ಖರಾಬ್ ಐತ್ರಿ ವಾಪಸ್. ಈಗ ಏನು ಮಳೆ ಬರಂಗೆ ಅನ್ಸ್ಲತ್ತದ. ಇನ್ನು ಏನೇನು ಆಗ್ತದೋ ಏನು ಬಿಡುತ್ತೋ ಗೊತ್ತಿಲ್ಲ. ಈಗ ನಮ್ಮ ಇಕ್ಕೊಳಗಿ ಬಡ ಬಡ ಅವನಿಗೂ ಈಗ ಚಾ ಗರಂ ಮಾಡಿ ಅವನಿಗೂ ಬ್ರೆಡ್ ಕೊಡ್ತೀನಿ ರೀ. ಅವನಿಗೂ ಟಿಫಿನ್ ಕಟ್ತೀನಿ. ಇನ್ನೇ ಟೈಮ್ ಅದ ಅವನಿಗೂ, ಎಂಟು ಇಪ್ಪತ್ತಕ್ಕೆ ಹೋಗ್ತಾನೆ. ನಮ್ಮ ಮನೆ ಟೈಮ್ ಅದ. ಈಗಿನ ಏಳುವರೆ ಆಲತ್ತದ. ಅದಕ್ಕೆ ಬಡ ಬಡ ಬಟ್ಟಿ ಹೊಕ್ಕೊಲೇನು ಅಲ್ಲತ್ತೀನಿ ನಾನು. ನೀರು ಬಂದವ ಹೆಂಗೆ ನೋಡ್ತೀನಿ, ಏನಾರ ಮಾಡ್ತೀನಿ. ನಾನು ಮಿಕ್ಕು ಕಲ್ತ್ ಕೆಸಿನಾಗ ಚಾ ಬ್ರೆಡ್ ತಿನ್ಲತ್ತೀವಿ. ಮತ್ತಂದ್ರೆ ಮಿಕ್ಕುಗೋಸ್ಕರ ಟಿಫಿನ್ ರೆಡಿ ಮಾಡಿಬಿಟ್ಟಿನಿ. ಸುಮ್ಮನೆ ಜಾಸ್ತಿ ಟೈಮ್ ಆಗದ, ನಾ ಬಟ್ಟೆ ಉಕ್ಕೋದು ಕುಂದಿರ್ಬೇಕು, ಮತ್ತು ಇನ್ನು ಟೈಮ್ ಆಗ್ತದ. ಹಂಗಂತ ಫಸ್ಟ್ ಇಬ್ರು ಈಗ ಚಾ ನಾಷ್ಟ ಮಾಡ್ಕೋತೀವಿ. ಆಮ್ಯಾಗ ಅವ ಓದ್ಕೋತ ಕುಂದ್ರಲಕ್ಕ ನಾ ಬಟ್ಟೆ ಉಕ್ಕೋತೀನಿ. ಓಕೆ ಮಮ್ಮ? ಹಾಂ, ಓಕೆ. ಈಗ ನೋಡ್ರಿ, ನಮ್ಮ ಇಕ್ಕೊಂಡು ಓದ್ಕೋತ ಕೂತಾನ. ನಮ್ಮಿಬ್ಬರದು ಏನೈತಂದ್ರೆ ಚಾ ನಾಷ್ಟ ಐತೆ ನೋಡ್ರಿ. ನಾವಿಬ್ರು ಕಲ್ತ್ ಕೇಸಿನ ಚಾ ಬ್ರೆಡ್ ತಿಂದೆವು. ಮತ್ತಂದ್ರೆ ನಮ್ಮ ಸಾಬರ್ನು ರಾತ್ರಿ ಲೇಟಾಗಿ ಬಂದರು, ಆಫೀಸ್ನಾಗ ಪಾರ್ಟಿ ಅದ ಅಂತ ಅನ್ಲಿಲ್ರಿ. ಸೊ ರಾತ್ರಿ ಒಂದು ಒಂದೂವರೆ ಆಗಿತ್ತು ಅವ್ರಿಗೆ ಮನೆಗೆ ಬರ್ಬೇಕಂತಂದ್ರೆ. ಬಂದಲ್ಲೇ ಮ್ಯಾಗೆ ಮಕ್ಕೊಂಡು, ಚಿಕ್ಕ ಮಕ್ಳು ಇಲ್ಲೇ ತೆಳಗೆ ಮಕ್ಕೊಂಡ್ರಿ ನನ್ನ ಜೊತೆ. ಹಂಗಂತ ಮ್ಯಾಗೆ ಮಕ್ಕೊಂಡ್ಬಿಟ್ರು ಅವ್ರಿಬ್ರು. ಇನ್ನು ನಮ್ಮ ಪಾಪಣ್ಣು ಮನ್ಕೊಂಡಾನ. ಇರ್ಲಾಕ ಅವ್ರಿನ್ನ ಎಷ್ಟೊತ್ತನ ಮಕ್ಕೋತಾರ ಮಕ್ಕೊಲಾಕ. ಫೈನಲ್ ಈಗ ಬಟ್ಟೆ ಒಗಿತೀನಿ. ಏನು ಮಮ್ಮ, ಈಗ ಟೈಮ್ ಐತಂದ್ರೆ ನೀ ಎಲ್ಲ ಹಾಯ್ಕೊಂಡು ಕೇಸಿಂದ ಹೋಗ್ಬಿಡು. ಟಿಫಿನ್ ಎಲ್ಲ ಕಟ್ಟಿನಿ, ಎಲ್ಲ ಮಾಡಿ ನಿನಗೆ ಹೆಂಗೆ. ಹಾಂ, ಓದ್ಕೋತ ಕುಂದ್ರಿ, ಟೈಮ್ ಆಗತ್ತನ ಓದ್ಕೋತ ಕುಂದ್ರಿ. ಈಗ ನಾ ಬಡ ಬಡ ಬಟ್ಟೆ ಒಕ್ಕೋತೀನಿ, ಮೌಸಮ್ ಒಂದು ಖರಾಬ್ ಆಲತ್ತದ. ಸುಮ್ ಬೆಳಗ್ಗೆನೆ ಮಾಡ್ಕೋತೀನಿ, ಎಷ್ಟು ಆತಷ್ಟು ಪಾಸಿಬಲ್ ಕೆಲಸ ಬೆಳಗ್ಗೆನೆ ಮಾಡ್ಕೋತೀನಿ ಸುಮ್ಮನೆ. ಮತ್ತು ಆಮೇಲೆ ಕೈ ಅದು ಬ್ಯಾನಿ ಆಗ್ಬೇಕು ಅದಕ್ಕೆ ಅವೆಲ್ಲ ಖರೆ ಆತ. ಈಗ ಬಡ ಬಡ ಈಗ ಪೆಲ್ಲ ಬಟ್ಟೆ ಒಕ್ಕೋತೀನಿ ರೀ.
ಈಗ ನೋಡ್ರಿ, ಇಲ್ಲಿ ಮಮ್ಮಿ ಬಟ್ಟೆ ಒಗ್ಲಿಕತ್ತಾಳ. ಈಗ ನಂದು ಸಾಲಿ ಬಿ ಟೈಮ್ ಆಯ್ತು, ಈಗ ನಾ ಹೋಗ್ತೀನಿ ಮಮ್ಮಿ.
ಅಮ್ಮ ಹೋಗುವ, ಒಂದ್ ಕಡೆ ನಿಂತು ಹೋಗು, ಚೌ ಚೌ ಮಾಡ್ಬೇಡ. ಚಂದ ಓದಿ ಬರ್ದಿ ಬಾ ನೋಡಿ, ಏನ್ ಹೇಳ್ತೀನಿ. ಹಾ ಸರಿ, ಹೋಗುವ. ಅದ ಒಂದ್ ಸೈಡ್ ನಿಂತು ಹೋಗ್ ನೋಡು. ಬಾಯ್ ಬಾಯ್.
ಬಾಯ್.
ನೋಡ್ರಿ, ಈಗ ಫುಲ್ ಒಂದು ಬಕೆಟ್ ಬಟ್ಟೆ ಒಗ್ದೀನಿ. ಈಗ ಬಡ ಬಡ ಈಗ ವಾಷಿಂಗ್ ಮಷಿನ್ದಾಗ ಈಗ ಡ್ರೈ ಮಾಡ್ಕೋತೀನಿ. ಈಗ ಒಂದು ಟ್ರಿಪ್ ಹಾಕೀನಿ ರೀ, ಇನ್ನೂ ಒಂದು ಟ್ರಿಪ್ ಉಳ್ದದ. ಈಗ ಇದಿಷ್ಟು ಬಡ ಬಡ ಈಗ ಒಣಗಿಸ್ಕೋತೀನಿ ಅವಕ್ಕೆ. ಅದು ಬಟ್ಟೆ ಒಣಗಕತ್ತು. ಅವು ಒಣಗತ್ತನ ನಾ ಏನು ಮಾಡ್ತೀನಿ, ಬಡ ಬಡ ಹಾಸಿಗೆ ಅವರಿ ಹಾಡ್ಸ್ಗೆ ಮಡಚ್ಕೋತ. ನೋಡ್ರಿ, ಇಷ್ಟು ಬಟ್ಟೆ ಒಗ್ದೀನಿ. ಇಷ್ಟು ಈಗ ತೊಗೊಂಡು ಹೋಲತ್ತೀನಿ ನೋಡ್ರಿ ಒಂದು ಬಕೆಟ್ ಬಟ್ಟೆ ಅವ. ಅಪ್ಪ ಕೈನೇ ಬ್ಯಾನೆ ಅಲತ್ತದ. ಬಡ ಬಡ ಒಣಗಿಸ್ತೀನಿ. ಬಡ ಬಡ ಬಟ್ಟೆ ಒಣಗಿಸ್ಲತ್ತೀನಿ ನೋಡ್ರಿ ನಾ ಈಗ. ಬಟ್ಟೆ ಒಂದು ಭಾಳ ಆಗ್ಯಾವ. ಬೆಳಗ್ಗೆ ಎದ್ದಾಗಿ ಹಿಡಿದು ನಾನ್ ಸ್ಟಾಪ್ ಕೆಲಸ ನಡೀತದ ನೋಡ್ರಿ. ನಾವು ಅವಾಗೇ ಎದ್ದಿದ್ದ ಬೆಳಗ್ಗೆನ. ಇವತ್ತು ಸ್ವಲ್ಪ ಆರೂವರೆಗೆ ಎದ್ದೆ, ಯಾಕಂದ್ರೆ ಸಂತೋಷ್ ಅವ್ರು ಹೋಗಲಾಗಿರಲ್ಲ, ಸ್ವಲ್ಪ ಲೇಟಾಗಿ ಎದ್ದ. ತೋ ನೋಡ್ರಿ, ಆರೂವರೆಗೆ ಹಿಡ್ಕೊಂಡು ಈಗ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ನೋಡ್ರಿ, ಒಂಬತ್ತು ನಲ್ವತ್ತು ಆಗ್ಯದ ನೋಡ್ರಿ ಟೈಮ್. ಸೊ ನನ್ನ ಕೆಲಸ ಈಗ ಮುಗಿಲಿಕತ್ತದ ನೋಡ್ರಿ. ಇಷ್ಟು ಬಟ್ಟೆ ಒಕ್ಕೊಂಡು ನೋಡ್ರಿ, ಇಲ್ಲಿ ನಿಂತು ಇಲ್ಲಿ ಇಟ್ಟೀನಿ. ಈಗ ಕಲ್ಗ ಇಷ್ಟು ತಾರ್ ತುಂಬ ತೆಳಗೆ ಹಾಕೀನಿ. ಮತ್ತಂತಂದ್ರೆ ಕಲ್ರಿಗ ಕಲ್ಲೆಲ್ಲ ಹಾಕಿ ನೋಡ್ರಿ. ಬಟ್ಟೆಗಳು ಬಟ್ಟೆ ಬಟ್ಟಿನೇ ಆಗಿ ಹೋಗ್ಯಾವ.
ಈಗ ಹೋಗಿ ಸ್ವಲ್ಪ ಆರಾಮ್ಸೆ ಕುಂತು ಬಿಡ್ತೀನಿ ಫೋನ್ ನೋಡ್ಕೋತ. ಬರ್ರಿ ಸ್ವಲ್ಪ ನಾಷ್ಟ ಮಾಡಮಂತ ನಾನು ಒಂದು ಸ್ವಲ್ಪ ಶೀರಾ ಉಳ್ಳತ್ತೀನಿ. ಯಾಕೋ ತಲೆ ಅಂದ್ರೆ ತಲೆ ಭಾಳ ಬ್ಯಾನಿ ಅಲ್ಲತ್ತದ, ಒಂದು ಗೋಲಿ ತೊಗೋಬೇಕಲ್ಲಕತ್ತೀನಿ. ಸುಮ್ಮನೆ ಸ್ವಲ್ಪ ಶಿ ನಾಷ್ಟ ಮಾಡ್ದಂಗೆ ಮಾಡ್ದೆ ಅಂದ್ರೆ ಸ್ವಲ್ಪ ಗೋಲಿ ನುಂಗಕ್ಕೆ ಬರ್ತದೆ. ನಮ್ಮ ಪರಿಸ್ಥಿತಿ ಹೆಂಗದ ನೋಡ್ರಿ, ಅತಿ ಆಸೆ ಗತಿಗೇಡತ್ ಹಂಗದ ನೋಡ್ರಿ. ನಾವು ಯಾರಿಗೆ ಅಲ್ರಿ ಭಾಳ ಪ್ರೀತಿ ಅಭಿಮಾನ ರೆಸ್ಪೆಕ್ಟ್ ಕೊಡ್ತೀವಲ್ಲ ಅವ್ರಿಗೆ ಡೈಜೆಷನ್ ಆಗಂಗಿಲ್ಲ ರೀ. ಅದು ಇಟ್ಕೋಕ ಅವ್ರ ಯೋಗ್ಯತೆ ಇರಲ್ರಿ ಅವ್ರು, ಹೌದಿಲ್ಲ? ಕೆಲವೊಂದು ಜನ ನಮ್ಮ ಲೈಫ್ನಾಗ ಅಂಥವ್ರೇ ಹರ ನೋಡ್ರಿ. ಸೊ ಆಲಿಲ್ಲ ಅಂದ್ರೆ ನೋಡ್ರಿ ಬಿಟ್ಟು ಬಿಡ್ಬೇಕ್ರಿ ಸುಮ್ಮನೆ ನೋಡ್ರಿ. ತ್ರಾಸ ತಗೊಂಡು ಇದು ಮಾಡಬಾರ್ದು, ಯಾರಿಗೂ ಕಷ್ಟ ಕೊಡಬಾರ್ದು, ಹೌದಿಲ್ಲ? ಹಿಂಗದ ನೋಡ್ರಿ ಪ್ರೆಸೆಂಟ್ ಸಿಚುವೇಶನ್ ಅಂತೂ. ಬರ್ರಿ ಸ್ವಲ್ಪ ಶೀರಾ ತಿಂದು ಗೋಲಿ ನುಂಗ್ತೀನಿ ರೀ. ನೋಡ್ರಿ, ನಾ ರಾಜಗಿರಿ ಪಲ್ಯ ಮಾಡ್ಕೊಳಕತ್ತೀನಿ. ಮತ್ತಂದ್ರೆ ಬೆಳ್ಳುಳ್ಳಿ ಮೆಣ್ಸಿನ್ಕಾಯಿ ಎರಡು ಇಟ್ಕೊಂಡಿನಿ. ಸಂತೋಷ ಪಾಪ ಇಬ್ರಿಗೆ ಸ್ವಲ್ಪ ಚಹಾ ಕೊಟ್ಟೆ ಬಡ ಬಡ ಪಲ್ಯ ಪಾಣೆ ಹೊಡ್ಕೊತೀನಿ ರೀ. ಇದು ಎಣ್ಣೆನೂ ಗರಂ ಆಗ್ಯದ. ರಾಜಗಿರಿ ಅವಾಗೆ ತೊಳೆದಿದ್ದಾರೆ, ನಾಲ್ಕೈದು ನೀರ ತೊಳೆದು ವಾಪಸ್ ಫ್ರಿಜ್ನಾಗ ಇಟ್ಬಿಟ್ಟಿದೆ. ಮತ್ತಂದ್ರೆ ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಎರಡು ಪೀಸ್ಕೊಂಡೀನಿ. ಆ್ಯಸ್ it is ಉಪ್ಪು ಅರ್ಶಿಣ ಇಟ್ಕೊಂಡಿನಿ. ಈಗ ಬಡ ಬಡ ಈಗ ಪಾಣೆ ಹೊಡ್ಕೊತೀನಿ ರೀ. ಎಣ್ಣೆ ಬುಕ್ಕು ಗರಂ ಐತಿ ಈಗ ನೋಡ್ರಿ. ಈಗ ಮಸ್ತ್ ಅನ್ನತ್ತೀಗ ಮೆಣ್ಸಿನ್ಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಚಂದ ಫ್ರೈ ಆಗ್ಯದ ಇದು. ಇದ್ರಾಗ ಈಗ ನಾನು ಬರೀ ಏನು ಜಾಸ್ತಿ ಏನು ಹಾಕಲ್ರಿ, ಬರೀ ಉಪ್ಪು ಅರಿಶಿಣ ಎರಡೇ ಹಾಕ್ತೀನಿ ನೋಡ್ರಿ. ಸಾವ್ಕಾಸು ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಯ್ಕೋಬೇಕು. ಇನ್ನು ಸ್ವಲ್ಪ ಹಾಕೊಂಡು ನಾ ಆಮ್ಯಾಗ ಸ್ವಲ್ಪ ಹಾಯ್ಕೋತೀನಿ ರೀ. ನಾ ಇದರ ಫ್ರೈ ಆಗಲಿ ಆಮ್ಯಾಗ ರಾಜಗಿರಿ ಹಾಯ್ಕೋತೀನಿ. ಈಗ ಚಂದ ಫ್ರೈ ಆಗ್ಯದ್ರಿ ಇದು. ಈಗ ನೋಡ್ರಿ, ಇದು ಚಂದನತ್ತ ಈಗ ಫ್ರೈ ಆಗ್ಯದ. ಇದ್ರಾಗ ಇಷ್ಟು ಈಗ ರಾಜಗಿರಿ ಹಾಕೊಂಡು ತಿರ್ಗಿಸ್ತೀನಿ ಇದಕ್ಕೆ. ಈಗ ನೋಡ್ರಿ, ಇಷ್ಟ ಈಗ ರಾಜಗಿರಿ ಹಾಕೊಂಡ್ಬಿಟ್ಟೇನಿ ಇಷ್ಟು. ಇದಕ್ಕೀಗ ಬಡ ಬಡ ಚಂದನತ್ತಿಗೆ ಮಿಕ್ಸ್ ಮಾಡ್ಕೊತೀನಿ ಈಗ. ಈಗ ನೋಡ್ರಿ, ಚಂದನತ್ತೀಗ ರಾಜಗಿರಿ ಫ್ರೈ ಮಾಡ್ಕೊಂಡು ಒಂದು ಐದು ನಿಮಿಷದಾಗ ಸ್ಲೋ ಗ್ಯಾಸ್ ಮ್ಯಾಗ ಫ್ರೈ ಮಾಡ್ಕೊತೀನಿ. ಈಗ ಬಡ ಬಡ ಹಿಟ್ಟು ನಾದ್ಕೊತೀನಿ ರೀ ನಾ. ನೋಡ್ರಿ, ಈಗ ರಾಜಗಿರಿ ಪಲ್ಯಕ್ಕೆ ಇಟ್ಟಿನಿ, ಇದು ಪಲ್ಯ ಫ್ರೈ ಆಗ್ಲಕತ್ತದ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಚಪಾತಿಗೆ ಈಗ ಹಿಟ್ಟು ನಾದ್ಕೊಳಕತ್ತೀನಿ ನೋಡ್ರಿ. ಈಗ ಬಡ ಬಡ ಈಗ ಚಪಾತಿಗೆ ಹಿಟ್ಟನ್ನು ನಾದ್ಕೊತೀನಿ. ಈಗ ಚಪಾತಿನೂ ರೆಡಿ ಆಗ್ಯದ, ಮತ್ತಂದ್ರೆ ಪಲ್ಯನೂ ರೆಡಿ ಆಗ್ಯದ ನೋಡ್ರಿ. ರಾಜಗಿರಿ ಪಲ್ಯ, ಇನ್ನು ಶೀರಾ ಅದ, ಮತ್ತು ಇನ್ನೊಂದು ಸ್ವಲ್ಪ ರೈಸ್ ಅದ. ಸಂತೋಷರು ಹಾಕೊಂಡು ಅವಾಗೆ ಉಂಡರು. ಒಂದು ಸ್ವಲ್ಪ ನಾಷ್ಟ ಮಾಡ್ದಂಗೆ ಮಾಡೋರು, ಶೀರಾ ತಗೋಲಿಲ್ಲ. ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಅವ್ರು ಊಟ ಮಾಡಾಕ ನಾ ಅವ್ರಿಗೆ ಈಗ ಬಿಸಿ ಬಿಸಿಗೆ ಚಪಾತಿ ಹಾಕ್ಕೊಡ್ತೀನಿ ರೀ. ನಾಲ್ಕು ಮಂದಿಗೆ ಒಂದೊಂದು ಕೊಟ್ಟು ಮತ್ತು ಬಿಸಿ ಬಿಸಿ ಹಾಕ್ಕೊಡ್ತೀನಿ. ಈಗ ನೋಡ್ರಿ, ಮೂರು ಮಂದಿ ಅಣ್ಣದವ್ರು ಊಟ ಮಾಡಕತ್ತಾರ ನೋಡ್ರಿ.
ಬರ್ರಿ ಊಟ ಮಾಡಿ.
ಹ್ಞೂ, ಮಾಡ್ರಿ, ಊಟ ಮಾಡ್ರಿ. ಇವ ಇಲ್ಲಿ ಕುಂತಾನ. ರಾಜಗಿರಿ ಹಾಸಿಗೆ ನೋಡ್ರಿ, ಮತ್ತೆ ಕುದ್ದಾಡ್ ಗುದ್ದಾಡ್ ಹ್ಯಾಂಗೆ ಮಾಡ್ಯಾರ.
ರಾಜಗಿರಿ ಪಲ್ಯ.
ಏನೋ ಪಿಕ್ಚರ್ ನೋಡ್ಕೋತ ಊಟ ಮಾಡ್ತಾರಂತ ಸಂತೋಷ್ ಅವ್ರು ನನ್ನ ಜೊತೆನೇ ಊಟ ಮಾಡ್ತೀನಲ್ಲತ್ತಾರ. ಅವ್ರಿಗೀಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಅವ್ರು ಮೂರು ಮಂದಿ ಊಟ ಮಾಡಲಿ, ಮತ್ತು ನಾ ಆಮ್ಯಾಗ ಮಾಡ್ತೀನಿ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಇಬ್ರು ರೆಡಿ ಆಗ್ಲಕತ್ತಾರ ಟ್ಯೂಷನ್ ಹೋಗ್ಲಕ್ಕ. ಮಿಕ್ಕು ಚಿಕ್ಕು ಹ್ಯಾಂಗೆ ನಿಂತಿರೋ ನೀ ಇಬ್ರು ನಿಂತಿರ ಹೆಂಗೆ ಚಂದ ನೀಟಾಗಿ ಬಡ ಬಡ ರೆಡಿ ಯಾರ.
Exercise.
Ready ಆದ್ರಿ? ತಗೋರಿ ಬ್ಯಾಗ್, ಹೋರಿ ಟ್ಯೂಷನ್ಗೆ. ಈಗ ಇಬ್ರು ಅಣ್ದು ಟ್ಯೂಷನ್ಗೆ ಹೋಲ ನೋಡಿ. ಈಗ ಇಬ್ರು ಒಂದು ಸೈಡ್ಲೆ ಹೋಗ್ರಿ, ಚೌ ಚೌ ಮಾಡ್ಬೇಡ್ರಿ. ಏನು ಹೇಳ್ತೀನಿ? ಹಾಂ, ಬಾಯ್ ಬಾಯ್.
Bye bye.
ಏನು ಚಿಕ್ಕ,
Okay.
ಏನು ಹೇಳ್ತೀನಿ ಅರ್ಥ ಆಗ್ಲತ್ತದಿಲ್ಲ? ಎರಡು ಬಾಗಿಲು ಮುಚ್ಚೋಗಿ ಸರ್ ಚಂದನತ್ತ.
Bye.
ಬಾಯ್. ನಮ್ಮದು ನೋಡ್ರಿ ಎಲ್ಲರದು ಊಟ ಅದು ಎಲ್ಲ ಇತ್ತು. ವಾಪಸ್ ಎಲ್ಲ ಈಗ ಇದು ಪೂರ ಚಿತ್ರ ಪಿತ್ರ ಮಾಡಿಟ್ರು ನಮ್ಮ ಚಿಕ್ಕ ಮಿಕ್ಕೋಣ. ಇವೆಲ್ಲ ಚಂದ ಸಾಫ್ ಮಾಡ್ಕೊಂಡ ಮತ್ತಂದ್ರೆ ಇಷ್ಟು ವಾಪಸ್ ಇನ್ನೊಮ್ಮೆ ಕಸ ಗುಡಿಸ್ಕೊಂಡು ಊಟ ಮಾಡಬೇಕೆಲ್ಲ. ಅನ್ನ ಅದು ತೆಳ್ ಚೆಲ್ಲಿರ್ತದಲ್ಲ, ಎಲ್ಲ ಬಡ ಬಡ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಇಷ್ಟು ಚಂದ ಕಸ ಗುಡಿಸ್ಕೊಂಡು ನಾನೆಲ್ಲ ಮಾಡೀನಿ. ಈಗ ಒಂದಿಷ್ಟು ಭಾಂಡೆ ಅವ, ಒಂದಿಷ್ಟು ಭಾಂಡೆ ತೊಳ್ಕೊಬೇಕು, ಒಂದಿಷ್ಟು ಕಟ್ಟಿ ಸಾಫ್ ಮಾಡ್ಕೋಬೇಕು. ಇಷ್ಟೊಂದು ಭಾಂಡೆ ಇವಿಷ್ಟು ಭಾಂಡೆ ಐತಲ್ರಿ. ಮತ್ತೆಲ್ಲ ಕೆಲಸ ಮುಗೀತು. ಚಿಕ್ಕು ಮಿಕ್ಕು ತಳಗ ಆಡ್ಲಕತ್ತಾರ. ಸ್ವಲ್ಪ ಹೊತ್ತು ಕುಂದಿರ್ತೀನಿ ಫೋನ್ ಹಿಡ್ಕೊಂಡು, ಆಮ್ಯಾಗ ಮತ್ತೆ ಉಳ್ಕಿದ ಆ್ಯಸ್ it is ಕೆಲಸಗಳು ಮಾಡ್ಕೋಬೇಕು ನೋಡ್ರಿ. ಕೆಲಸ ಇಲ್ಲಿ ನಡೆದದ, ನನ್ನ ಕೆಲಸ ನಂದು ನಡೆದದ. ನಿನ್ನ ತಂದೆ ಸಾಮಾನುಗಳು ಏನೋ ಇಲ್ಲೇ ಒನರು ಎಲ್ಲ ತೆಗೆದಿಡಬೇಕು, ಅವನು ತೆಗೆದಿಡ್ತೀನಿ. ನಾನು ನೋಡ್ರಿ ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಕಿಸಿ ಎಲ್ಲ ಕಸ ಗಿಸ ಗುಡಿಸ್ಕೊಂಡಿದ್ರೆ ಎಲ್ಲ ಮಾಡ್ಕೊಂಡು ಶಿಸ್ತಾತು ಒಂದು ಸ್ವಲ್ಪ ರೆಸ್ಟ್ ಮಾಡಕತ್ತೀನಿ ನೋಡ್ರಿ. ಕೈ ನೋಡ್ರಿ ಈಗ ಬಕ್ಕುಳ್ ಬ್ಯಾನಿ ಆಲಕತ್ತದ, ಬಕ್ಕುಳು ಅಂದರೆ ಬಕ್ಕುಳು ಬ್ಯಾನಿ ಆಲಕತ್ತದ ನೋಡ್ರಿ ಕೈ ನನಗೆ. ಅದ್ರ ಬೇರೆ ತಿರಿ ಒಂದು ಶಿಡ್ಲಿಕತ್ತದ. ಸಂತೋಷ್ ಅವ್ರು ಅಲ್ಲಿ ಒಬ್ಬರು ಲೇಡಿ ಡಾಕ್ಟರ್ ಅವ್ರು ಬರೋ ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತೀನಿ ಅಂತಂದಾರ. ಓಕೆ, ನಾಳಾನು ಹೋಗ್ಯಾಳ ಅದನ್ನು ಗೊತ್ತಿಲ್ಲ, ನೋಡಿ ಬರ್ತೀನಿ ಅಂದ್ರೆ ಮತ್ತು ಏನರ ಚಿಕನ್ ಗಿಕನ್ ತೊಗೊಂಡು ಬರ್ತೀನಿ ಅಂದ್ರೆ ಇನ್ನು ಮಧ್ಯಾಹ್ನ ಪಲ್ಯ ಇನ್ನೂ ಅದ, ಚಪಾತಿ ಅದ, ಎಲ್ಲ ಅದ. ಸುಮ್ಮ ರೈಸ ಒಂದು ಸ್ವಲ್ಪ ಏನರ ಸಾರು ಗೀರು ಮಾಡಿಬಿಡಮಪ್ಪ ಅಂದ್ರೆ ಇಲ್ಲ ಅಂತ ಮಿಕ್ಕು ಹೇಳೋಣ ಮಿಕ್ಕು ಹೇಳೋಣ ಮಾಡ್ಕೋತ ಕೂತ್ರು. ಅಣ್ಣದವ್ರಿಗೆ ಇಬ್ಬರು ಟ್ಯೂಷನ್ಗೆ ಹೋಗ್ಯಾರ. ಸೊ ಏನು ಚಿಕನ್ ತೊಗೊಂಬರ್ತಾರೋ ಏನು ಡಾಕ್ಟ್ರ್ ಬಲ್ ಹೋಗಿ ಏನು ಅಪಾಯಿಂಟ್ಮೆಂಟೇ ತೊಗೊಂಬರ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೊರಗೆ ಹೋಗ್ಯಾರ ನೋಡಿ ಇಬ್ಬರು ಕಲ್ತ್ ಕೇಸಿನ ಸಂತೋಷ ಪಾಪ. ನೋಡ ಏನೇನು ಮಾಡ್ತಾರೆ ಏನೇನು ಬಿಡ್ತಾರೆ, ಸುಮ್ಮಗ ಪಡ್ಡಾಗಿ ನೋಡ್ರಿ ನಾರೇ. ನೋಡ್ರಿ ಸಂತೋಷ್ ಅವರು ದವಾಖಾನಿಗೆ ಹೋಗ್ತೀನಿ ಅಂತ ಹೇಳಕ್ಕೆಸೇನ್ರ ಹೋಗ್ಕೆಸ ಮಟನ್ ಮತ್ತಂದ್ರೆ ಚಿಕನ್ ತೊಗೊಂಬಂದ ನೋಡ್ರಿ. ಮಟನ್ ಕೀಮಾ ಮತ್ತಂದ್ರೆ ಚಿಕನ್ ತೊಗೊಂಡ್ ಬಂದಾರ. ಡಾಕ್ಟ್ರ್ ಏನೋ ಇದ್ದಿದ್ದಿಲ್ಲ ಅಂತ ಹೋಗ್ಬಿಟ್ರಂತೆಲ್ಲೋ. ಸೊ ಮಟನ್ ಕೀಮಾ ಮತ್ತಂದ್ರೆ ಚಿಕನ್ ತೊಗೊಂಬಂದಿರ ನೋಡ್ರಿ. ನಾ ಏನು ಹೇಳಿದ್ರು ಅವ್ರು ಕೇಳಾರ ಕೇಳಾರ್ದು ಹೇಳಿದ್ರು ಫಾಯ್ದಾ ಇಲ್ಲ ಹೋಗಿರ್ರಿ. ಅದಕ್ಕೆ ನನಗೆ ಸಿಟ್ಟು ಬರ್ಲತ್ತದ ಇವತ್ತ ನಾಳೆ ತಲೆನೇ ಖರಾಬ್ ಆಗ್ಯದ ನೋಡ್ರಿ ನಂದು. ಈಗ ತಂದರಿಗೆ ಮಾಡ್ಬೇಕಲ್ಲ ಮನ್ಯಾಗ. ಈಗ ನೋಡ್ರಿ ಈಗ ನಮ್ಮ ಸಾಬರ್ ಈಗ ಟ್ಯೂಷನಿಂದ ಬಂದರು ಇಬ್ರು ನೋಡ್ರಿ. ಈಗ ಮಾನ್ಕೆ ತೊಗೊಂಡ್ ಕೆಸಿಂದ ಕೂತಾರ ನೋಡ್ರಿ. ಇಷ್ಟಾದ್ರೆ ಭೀ ಇನ್ನೂ ಆದ್ರೆ ಭೀ ಅವ್ರ ಪಪ್ಪ ಪಾಪ ಇನ್ನೂ ಹೊರಗೆ ಯಾರ, ಇನ್ನೂ ಮನೆಗೆ ಬಂದಿಲ್ಲ ನೋಡ್ರಿ ಅವ್ರಿಬ್ರು.
इसमें अभी भी है।
ಏ ಹಂಗೆಲ್ಲ ಮಾಡಬಾರ್ದು, ಸಾವ್ಕಾಸ್.
<laughs> ये कैसे ना
ಈಗ ಇಬ್ರು ಮಾವಿನ ಹಣ್ಣು ತಿಂದಿಲ್ಲ, ಬಡ ಬಡ ಕೆಲಸ ಮಾಡ್ಕೋತ ಕುಂದರ್ರಿ.
फूल
ನಾ ಒಂದು ಸ್ವಲ್ಪ ಅನ್ನ ಕರಿ ಇಡ್ತೀನಿ.
उई देख।
ಏ ಮಮ್ಮ ಹಂಗೆಲ್ಲ ಮಾಡಬೇಡ್ರಿ. ಟ್ಯೂಷನ್ದಾಗ ಏನಂದ್ರೆ ಮ್ಯಾಮ್? ಆ
हम्म, कुछ नहीं बोला।
हाँ,
ಏನೇನಂದ್ರು, ಏನೇನು ಹೋಮ್ವರ್ಕ್ ಕೊಟ್ರ ಅಂದ.
मैंने मुझे बस क्वेश्चन आंसर मिले संस्कृत के, पांच क्वेश्चन आंसर है।
ಹ್ಞೂ ಏ ನನ್ನ ಕೈ ಒಂದು ಭಾಳ ಬೆನ್ನತ್ತಿ, ಕೈಲೇ ಫೋನ್ ಬಿಡ್ಲಿಕ್ಕೆ ಬರಲ್ಲ ಚಂದ. ನಿಂದು
ಅಂದ ಮ್ಯಾಥ್ಸ್ ಅದ ಕ್ವಶನ್ ಆನ್ಸರ್ ಅಂದ್ರೆ ಮ್ಯಾಥ್ಸ್ ಕ್ವಶನ್ಗಳು ಬರೀತೀನಿ. ನಾಳೆಗೆ ಹನ್ನೊಂದಕ್ಕೆ ನಾ ಚೆಕ್ ಮಾಡ್ಕೊತ.
ಅಚ್ಚ ಹೋಗಬೇಕು.
हाँ मम्मा, इसको कल ना ग्यारह बजे ट्यूशन भेजना है।
ಹ್ಞೂ
सीरियस बोल रहा हूँ, इस इस बार मजाक नहीं।
ಸರಿ ಸರಿ, ತಿನ್ರಿ, ಸಾವಕಾಶ ತಿನ್ರಿ. ನೋಡ್ರಿ, ಈಗ ನನಗೊಂದು ಮಾವಿನ ಹಣ್ಣು ಕೊಟ್ಟನ ಮಮ್ಮ, ನೀನು ಒಂದು ತಿನ್ನು ಒಂದು ಕಿಸನ್ ತೊಳ್ಕೊಂಬಂದಾನ. ನಾನು ಒಂದು ಮಾವಿನ ಹಣ್ಣು ತಿಲ್ಲತ್ತೀನಿ ನೋಡ್ರಿ ಅವ್ರಿಬ್ಬರ ಜೊತೆ. ಅದ್ರ ಟೇಸ್ಟ್ ನಾನು ತಿಂದು ನೋಡ್ದೆ. ಮೊನ್ನೆ ಮೂರು ಕೆ ಜಿ ಮಾವಿನ ಹಣ್ಣು ತೊಗೊಂಬಂದೀವಿ ನೋಡ್ರಿ ನಾವು. ನೋಡ್ರಿ ಈಗ ಅವ್ರ ಪಪ್ಪ ಬಂದರು, ಗೇಟ್ ತೆಗ್ದ ನೀವು.
ನಮ್ಮ ಪಿಟಾಕಿ ನಮ್ಮ ಪಿಟಾಕಿ ಟಾಟಾ ಪಿಟಾಕಿ ಟಾಟಾ ಟಾಟಾ.
ಎಲ್ಲಿದ್ದೀ ಎಷ್ಟೊತ್ತನ
ಇದು ಆರ್ಡರ್ ಮಾಡಿದ ಹೊಂಟಿತ್ತು ನಿಮ್ಮ ತಲೆ ಹೊಡೆದು ಸುಮ್ಮನೆ.
ಮಿಕ್ಕಿ ಸರಿ ಜರ.
ಏ ನಂದಿಲ್ಲ.
ನೀ ತಲೆ ಹೊಡೆದ್ರೆಲ್ಲ ನಮಗೆ ಗೂಟ ಹೆಂಗೆ ಹೊಡಿಬೇಕು ಅನ್ನೋದನ್ನು ಗೊತ್ತದ.
ಹೇಳಿದೆ.
ಗ್ವಾಡಿಗೆ ಗ್ವಾಡಿಗೆ ಗೂಟ ಹೆಂಗೆ ಹೊಡಿಬೇಕು ಅನ್ನೋದನ್ನು ಗೊತ್ತದ.
ಈಗ ಅಚ್ಚಾ ये
ಅಮ್ಮ
ಇಲ್ಲ, ಎಲ್ಲಿದ್ದಿದ್ದು ಇಷ್ಟೊತ್ತನ ಪಾಪು ಇಲ್ಲನ?
हम देख रहे हैं।
मुंह खुला है, मुंह खुला है, मुंह खुला है।
ಅಮ್ಮ
ಫಸ್ಟ್ ನಿಗ ಜ ಕ್ಲಾಸ್ ತೊತ್ತೀನಿ ರೀ, ಆಮ್ಯಾಗ ಸಿಗ್ತೀನಿ ರೀ. ಇದು ಮುಂಜಾನೆ ಜ ಬಕ್ಕುಳೆ ಕ್ಲಾಸ್ಗಳು ಆಗ್ಲಕತ್ತಾವ.
ಓ ಮೈ ಗಾಡ್, ಅಯ್ಯೋ
अरे बाबा, अरे मैया,
ಟೀಚರ್ಗಳು ಜ ಚಂದ ಕ್ಲಾಸ್ ಕೊಟ್ಟಿಲ್ಲತ್ತೀನಿ ಜ, ನಾನೇ ಜ ಚಂದ ಕ್ಲಾಸ್ ಕೊಡ್ತೀನಿ ರೀ. ಯಾವಾಗ ಹೋಗೋದು, ಯಾವಾಗ ಮನೆಗೆ ಬರೋದು, ಏನರೇ ಒಂದು ಅತಿ ಮಿತಿ ಲಿಮಿಟ್ ಅನ್ನೋದು ಏನಾರೇ ಅದ ಇಲ್ಲ?
ನನಗ ನಿನ್ಕ ಜಾಸ್ತಿ ತಲೆ ಖರಾಬ್ ಆಗ್ಯದ.
ಏನು ತಲೆ ಖರಾಬ್ ಆಗ್ಯದ?
ಇನ್ನು ನಾವು ಮಾಡೋದಿಕ್ ಬೇಕು, ಅಡುಗೆ ಮಾಡ್ಬೇಕು,
ಹ್ಞೂ
ಟೊಮೆಟೊ ಹೋಳ್ಬೇಕು, ಉಳ್ಳಾಗಡ್ಡಿ ಅವೆಲ್ಲ ಮಾಡ್ಬೇಕು.
ಹ್ಞೂ ಹ್ಞೂ
ನನ್ನ ಕ್ಲಾಸ್ ನನ್ನ ಕೆಲಸ ಮಾಡ್ಕೋಬೇಕು ನಾ.
ಹ್ಞೂ ಚಾಲೂನೇ ಅದ ಎಲ್ಲ, ನಾ ಮಾಡ್ಕೊಂಡೀನಿ.
ಚಲೋದ ಮಾಡ್ಕೊಂಡಿದಿ ಆಯ್ತಾ?
ಹ್ಞೂ
ಮತ್ತೇನು ಅದಕ್ಕೆ ನಿಂಗೆ ಫೋನ್ ಮಾಡಿದ್ ಮಾಡ್ಕೋತೀಣ.
ಹ್ಞೂ
ಐದು ರೂಪಾಯಿ ಐದು ರೂಪಾಯಿ ಟ್ಯಾಕ್ಸ್
ನೋಡ್ರಿ ಈಗ ಒಂದು ಕೆ ಜಿ ಚಿಕನ್ ತೊಗೊಂಬಂದಾರ. ಮತ್ತಂದ್ರೆ ಇದು ಎಷ್ಟು ಪಾವು ಕೆ ಜಿ ಅದ ಏನು ಅದಕ್ಕಿಂತ ಹೆಚ್ಚಿಗದ?
ನೀವು
ಇದು ಹೆಚ್ಚಿಗದ,
ನೀವು ಅನ್ಕೊಳ್ಬೇಡ, ನನಗೆ ಗೊತ್ತಿಲ್ಲ.
मेरा कॉइन दे दो,
ಇದೇಂದ
नहीं
ತೀನ್ ಸौ ಗ್ರಾಮ್ ಅದ. ಸೊ ಇದು ಚಿಕ್ಕು ಮಿಕ್ಕು ತಿನ್ನಲ್ಲಲ್ರಿ. ಸೊ ಇದು ಏನು ತೀನ್ ಸौ ಗ್ರಾಮ್ ತಂದಾರಂತ ಒಂದು ಕೆ ಜಿಗೆ ಚಿಕನ್ ತೊಗೊಂಬಂದಾರ ನೋಡ್ರಿ.
इधर दे, इधर दे.
ಇದೇನೋ ಕರ್ಡ್ ಚಿಕನ್ ಮಾಡ್ತೀನಲ್ಲಕತ್ತಾನ್ರಿ, ಏನೋ ಸ್ಪೈಸಿ ಕರ್ಡ್ ಚಿಕನ್ ಅಂತ.
अरे
ಇದು ಅಂದ್ರೆ ಕೀಮಾ ಮಾಡ್ತಾನಂತ. ಇವ್ರ ಡಿಪಾರ್ಟ್ಮೆಂಟ್ ಯಾರ್ದದ ಅಂದಾರ ಶ್ರೀಮಾನ್ಯ ಶ್ರೀ ಶ್ರೀ ಅಂಜೇಶ್ ಅವ್ರು ಮಾಡಕತ್ತಾರ ನೋಡ್ರಿ. ನಗದಾರ ನೋಡ್ರಿ, ಬರೀ ನಕ್ಕೋತೆ ಇರ್ತಾರ ನೋಡ್ರಿ ಅವ. ಅವ ಇವತ್ತು ಡಿಪಾರ್ಟ್ಮೆಂಟ್ ತಗೊಂಡು ನಾನು ಮಾಡ್ತೀನಂತ. ಆಯ್ತು ಈಗ ಆಯ್ತು ಅಮಾರೆ ಅದು ಮಾಡಕತ್ತಾನ.
मेरा कॉइन
ನೀ ಏನು ಮಾಡಕತ್ತ? ನನ್ನ ಪರ್ಸ್ ಬಿಡ್ತಿ ಬಿಡಲ್ ಶ್ರೀ ನೀ? ಶ್ರೀ ಪರ್ಸ್ ಬಿಡುವಲ್ಲತ್ತೀನಿ.
ये वाला।
ಅದ್ರಾಗ ಒಂದು ಹತ್ತು ರೂಪಾಯಿ ಬಿಡ್ರು, ಒಂದು ಹತ್ತು ರೂಪಾಯಿ
ಇದು
ಐದು ರೂಪಾಯಿ ಅದ.
ಬಿಡ್ರಿ.
ನಂದದ,
ನೋಡ್ ನೋಡ್ ನೋಡ್ರಿ, ಇಷ್ಟು ನನ್ ನನ್ನ ಪ ನನ್ನ ಬಲ್ಲಿದ ರೊಕ್ಕ ಖರ್ಚ ನೋಡ್ರಿ, ಒಟ್ಟು ನನ್ನ ಬಲ್ಲಿದೆ.
ಇದು ನಂದದ.
ನೀ ಸೌಕರ್ಯದವ ಹೆಂಗ್ ಮಾತಾಡ್ತಿ?
ಹೌದು, ಅಂಕಲ್ ವಿಡಿಯೋ ನೋಡಿ ಅಂಕಲ್ ಏನಂದಾರ ಅದು ಗೊತ್ತದ?
ಅವನಿಗೆ ಅವ ಮೊಸರು ತೊಗೊಂಬರ್ಲಕ್ಕ, ನೀವು ಉಳ್ಳಾಗಡ್ಡಿ ಟೊಮೆಟೊ ತೊಗೊಂಬ.
ಅಂಕಲ್ ವಿಡಿಯೋ ನೋಡಿ ಏನಂದಾರ ಅದು ಗೊತ್ತಾ? ಪಾಪು ಕಿಲ್ ಕೇಳು. ಏ ಚಲೋ ಕಲ್ತಾರ ಇವ್ರು, ಅಣ್ಣ ತಂಗಿ ಮಸ್ತ್ ಶಾಪಿಂಗ್ ಮಾಡ್ತಾರ. ಇಟ್ಟಿಟ್ಟು ರೊಕ್ಕ ಖರ್ಚ ಮಾಡ್ತಾರ ಅವ್ರು. ರೊಕ್ಕ ಎಲ್ಲಿ ಉಳಿಸ್ತಾರ? ಇಟ್ಟಿಟ್ಟು ಟಿಫಿನ್ ಬಾಕ್ಸ, ವಾಟರ್ ಬಾಟಲ. ಅಂಟಿ ಅಂಟಿ ಕರ್ದಿ ಕರ್ದಿ ವಿಡಿಯೋ ತೋರ್ಸ್ಯಾರತ್ತ.
ಬಂದ್ಬಿಡು, ಹೋಗು.
ಅಂಟಿ ಫೋನ್ ಮಾಡಿರು, ಹೇಳಕತ್ತಿರು, ನಿಮ್ಮ ಮಾಮ ನನ್ ಕರ್ದ್ ಕರ್ದ್ ತೋರ್ಸ ನೋಡಿ, ಕಿಟ್ಟೆಲ್ಲ ಸಾಮಾನ್ ತಗೊಂಬಂದಾರ ನೋಡೋರು, ಎಟ್ರಿ ರೊಕ್ಕ ಖರ್ಚ ಮಾಡ್ತಾರ ಅದ್ಕೇಸಿನ.
ಇರ್ಲಿಲ್ಲ ಅಂದ್ರೆ ಬ್ಯಾಡು, ತಗೊಂಡು ಹೋಳು.
ಕಂಬಿದ್ದಾರ ನೋಡ್ರಿ, ನೀವೇ ಕೊಟ್ಟು ಕಳ್ಸ್ಬೇಕು ನೋಡ್ರಿ ನಾಳೆಗೆ.
ಇದ್ದಿಲ್ಲ ಅಂದ್ರ ಕಪ್ ನೈ ಪೌಚ್
कप लाऊं
ಕಿಲ್ ಕೇಳು, ನಾಲತ್ತೀನಿ ಅಂಕಲಿಗೆ, ಕಂಬಿದ್ದಾರ ನಾಳೆಗೆ
ಲಿಯಾ
ಏನು ಏನು ಸಿಗ್ತಾ ತಗೋ, ಯಾರು
ಫೋನ್ ಮಾಡ್ತೀನಿ, ರೊಕ್ಕ ಕಂಬಿದ್ರ ಕೊಟ್ಟು ಕಳ್ಸಲ್ಲತ್ತೀನಿ.
वही बड़ा वाला पाउच लाऊं, मतलब जैसे
ಅದ್ರಕ್ ಲಸನ್ ಪೇಸ್ಟ್ ತಗೋ.
ಏ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ ಮನ್ಯಾಗ.
ಫ್ರೆಂಚ್ ಡಿಫೆನ್ಸ್ ವಾಲಿಯಾ. ಹಾ, ಅದ ಅದ ಮೊಸರು ಮೊಸರು ತರತನ ಪೌಚ್, ಮೊಸರು ಪೌಚ್ ದೊಡ್ಡದು.
ಅಲ್ಲ ಬ ಯಾಕೆ ಆಗೋ ಮಾಡತ್ತಿರೇನು? ಹಾ,
ದೊಡ್ಡದು ಏನ
ಬದಮಾಶರವರು.
ನೋಡ್ರಿ ಗೈಸ್, ಈಗ ನಾವು ಓದ್ಲತ್ತೀವಿ.
ಇವರಿಬ್ರು ಓದೋ ಕಾರ್ಯಕ್ರಮ ನಡೆದ. ಇಲ್ಲಿ ಸಫಾಯಿ ಅಭಿಯಾನ ನಡೆದದ.
ಹ್ಮ್ ಇವ್ರು ತಿಪ್ಪಿ ಮಾಡ್ತಾರೆ, ನಾ ಸಾಫ್ ಮಾಡ್ತೀನಿ ರೀ.
ಹ್ಮ್ ಅಲ್ಲಿ ಒಳಗ ಅನ್ಕರ
ಇಲ್ಲ.
ಅಡ್ಗೆ ಕಾರ್ಯಕ್ರಮ ನೋಡ್ರಿ.
ಕುಕ್ಕಿಂಗ್ ಕಾರ್ಯಕ್ರಮ ನಡೆದದ ಒಳಗಿಂದು.
ಅದು ಶೆಫನ ಬಡ ಶೆಫ್.
ಏ ಫಾಲ್ತು ಯಾರು ಅಂದ್ರೆ ಸಂತೋಷ ರೀ ಮನ್ಯಾಗ ರೀ. ಅವ್ರು ಫಾಲ್ತು ತಿರುಗಾಡ್ತಾರೆ ಆ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಆ ಕಡೆ. ಕೆಲಸ ಇಲ್ಲ, ಬಗ್ಸಿ ಇಲ್ಲ.
ಭಾಳ ಹೇಳದ.
ನೋಡ್ರಿ, ಈಗ ನಮ್ಮ ಸಾಬರ್ ಹೋಗ್ಕೆಸ ಏನೋ ಬ್ಲೂಟೂತ್ ತೊಗೊಂಬಂದದ ನೋಡಿ. ಯಾವ್ದಣ್ಣ ಇದು?
ಯುಬನ್
You bone you bone
ಊಬನಾ?
ಯುಬನ್ ಯುಬನ್
ಯಾವುದು?
you ಬೋನ
ಇವು ಬೋನ. ಈಗ ನಮ್ಮ ಅಣ್ಣ ಓಪನಿಂಗ್ ಮಾಡತ್ತಾರ, ಮಾಡ್ರಿ ಬಡ ಬಡ, ಹೆಂಗದ ನೋಡಮ್ರಿ.
ನಾ ಬಿ ನೋಡ್ತೇನೆ, ನಾ ಬಿ ನೋಡ್ತೇನೆ.
ओ भाई
ಬರ್ರಿ ಬರ್ರಿ ಬರ್ರಿ.
ಜಾಕ
ನಾನು ನಿಮಗೆ ಬ್ಲೂಟೂತ್ಗಳು ತೋರಿಸ್ತೀನಿ ರೀ, ನಮ್ಮ ಮನ್ಯಾಗ ಏಸವ ಅಂತ.
ऊबन
ಇದು ಪ್ಯಾಕೇಜಿಂಗ್ ಸ್ವಲ್ಪ ಮಸ್ತ್.
ये
ಸರಿ ಹೇಳ್ರಿ
ಸಾವ್ಕಾಸ್.
ओ भाई
ಓಯ್, ಕಲರಿಂಗ್.
ಹಿಡಿದು ಹೇಳ್ತೀನಿ.
ನಿನ್ನ ಫೋನಿಗೆಲ್ಲ ಕನೆಕ್ಟ್ ಮಾಡಿ ನೋಡಿ ತೊಗೊಂಬಂದಿದಿ.
ಇದ ಚಾರ್ಜರ್ ಬಿ ಸಿಕ್ಕದ್ ನೋಡ್ರಿ ಗಾಯ್ಸ್.
ಇದು
ಯಾರೇ ಇಲ್ಲಿ ನೋಡ್, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಯಾರಿಗೂ ಇಂಥ ಸಿಗ್ತಾ ಕಮೆಂಟ್ದಾಗ ಹೇಳಿ.
ಆಲ್ರೆಡಿ ಕನೆಕ್ಟ್ ಮಾಡೀನಿ ಕನೆಕ್ಟ್ ಫೋನ್
ಹೊಡ ಹೊಡ ಹೊಡದಾಗಿ ಮಜಾ ಬರ್ತದೆ.
ಸ್ಪೀಕರ್ ನಾನು ನಾಲ್ಕು ನಾಲ್ಕು ಏನು
ನಾಲ್ಕು ಕಡೆ ನೀನು ಧಡಲ್ ಧುಡಲ್ ಧಡಲ್ ಧುಡಲ್ ಅಂತ. ಏ ನಾ ಹೋದ್ಸಲ ಚಿಣಮಗಿರಿಗೆ ಹೋದಾಗ ಒಂದು ತೊಗೊಂಡು ಹೋಗ್ಬೇಕಂದಿದ. ಈಗ ಇದು ತೊಗೊಂಡಿದ್ ನೋಡು, ಇದು ತೊಗೊಂಡಾಗೆ ತಗೋಬೇಕಂತಂದಿದ, ಬಟ್ ಆಗ್ಲಿಲ್ಲ ಅದು. ಇವ ಬ್ಯಾಡ ಅಂದನು, ದೊಡ್ಡದು ಒಯ್ಯಮ್ಮ ಅಂತಂದನು.
ಇದು ಬಂದ್ ಮಾಡಕ್ ಚಾಲು ಮಾಡೋದಲ್ಲ.
ದೊಡ್ಡಕ್ಕಿಂತ ಚಂದ ಇವೇರೋ ಎಲ್ ಬಿ ಹೋದಾಗ ಬಂದಾಗ.
F M mode.
ಏಯ್ ಏಯ್
The Bluetooth device is ready to pair.
ನೋಡ್ರಿ, ನಮ್ಮ ಅಣ್ಣ ಕುಕ್ಕಿಂಗ್ ಮಾಡಕತ್ತಾನ. Mutton keema with chicken chilli, curd chicken chilli ಏನೋ ಏನೋ ಅಂತ ನನಗೂ ಗೊತ್ತಿಲ್ಲ ಏನೇನು ಮಾಡ್ತಾನೋ ಅದು ಮಾಡತ್ತಾನ. ಮತ್ತಂದ್ರೆ ಇಲ್ಲಿ ಸಂತೋಷ ಇದು ಪೀಸ್ ಕೊಟ್ಬಿಟ್ರೆ, ಇದು ನಾ ಹೋಳಿ ಕೊಟ್ಬಿಟ್ಟೇನಿ. ಇದಕ್ಕೆ ಇದು ಮಟನ್ಕ, ಇದು ಮಟನ್ ಕೀಮಾಗ, ಇದು ಚಿಕನ್ಗೋಸ್ಕರ. ಈಗ ನಮ್ಮ ಅಣ್ಣ ಫುಲ್ ಕುಕ್ಕಿಂಗ್ ಮಾಡ್ಲಕ್ಕೆ ರೆಡಿ ಆಗ್ಯಾರ. ತೋ ಶೆಫ್ ಓ ಸ ಅಂಜೇಶ್ ಅವರೇ ಅಲ್ಲಿ ಗ್ಯಾಸ್ ಮೇಲೆ ಹಿಡ್ಕೊಂಡು ನಿಂತು ಬಿಟ್ಟಾನ. ಈಗ ಬಡ ಬಡವ ಅಡ್ಗೆ ಮಾಡ್ತಾನ, ನಾ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ.
ನೋಡ್ರಿ, ನಾ ಈಗ ರೈಸ್ ಮಾಡ್ಲಿಕ್ಕೆ ಇಡ್ಲಕತ್ತೀನಿ. ಇಲ್ಲಾಂದ್ರೆ ಮಟನ್ ತಕೊಂಡು ಕಿ ಕುಕ್ಕರ್ದಾಗಿಂದು ಮಟನ್ ಕೀಮಾ ತಕೊಂಡು ಎಣ್ಣೆ ಹಾಕಿಟ್ಟಿನಿ. ಸ್ವಲ್ಪ ನೀರು ಜಾಸ್ತಿ ಆಗ್ಯದ, ನಡೀತದ, ಹಾಗೇನಿಲ್ಲ. ಅದು ಕಾಣಿಸ್ಬೇಕಂತ ಕೆಸಿನ ಅದ್ರಾಗ ಹಾಕಿಟ್ಟಿನಿ. ಅದೇ ಟಾಣತನ ಅಕ್ಕಿ ತೊಳ್ಕೊಲತ್ತೀನಿ. ಬಡ ಬಡ ಈಗ ಒಂದಿಷ್ಟು ಅನ್ನಕ್ಕೂ ಇಟ್ಬಿಡ್ತೀನಿ ನೋಡ್ರಿ. ಮತ್ತೆ ತೋರಿಸ್ತೀನಿ ರೀ ಏನೇನು ಆಗ್ಯದ ಏನೇನಿಲ್ಲ ಅಡುಗೆಗಳು ಅಂತ ಕೇಸಿನ. ಈಗ ಅಡುಗೆ ರೆಡಿ ಅಲ್ಲತ್ತದ, ಅನ್ನಕ್ಕೂ ಇಟ್ಬಿಟ್ಟಿನಿ. ಮಟನ್ ಕೀಮಾನು ರೆಡಿ ಆಗ್ಯದ. ಮತ್ತಂದ್ರೆ ಚಿಕನ್ ಕರ್ಡ್ನು ಕರ್ಡ್ ಚಿಕನ್ ಮಾಡ್ಯಾನಂತ ನಮ್ಮಣ್ಣ, ಅದನ್ನು ರೆಡಿ ಆಗ್ಯದ. ಶ್ರೀನಿ ಅಂತ ತೊಗೊಂಬಂದು ತಂದೂರಿ ತಂದಿ ರುಮಾಲಿ.
ರುಮಾಲಿ.
ಅವ ಸಂತೋಷ್ ಹೋಗಿ ಈಗ ರುಮಾಲಿ ರೊಟ್ಟಿನೂ ತೊಗೊಂಬಂದ ನೋಡ್ರಿ. ಸೊ ಈಗೆಲ್ಲ ಅಡುಗೆನೂ ರೆಡಿ ಆಗ್ಯದ. ಈಗ ಅನ್ನ ಸಿಟ್ಟಿ ಹೊಡಿತಂದ್ರೆ ಎಲ್ಲರೂ ಕಲ್ತ್ಕೇಸಿಂದ್ರ ಈಗ ಊಟ ಮಾಡ್ಬೇಕು ನೋಡ್ರಿ. ಮತ್ತೆ ವಾಪಸ್ ಇವ್ರು ಕೆಲಸ ಮಾಡ್ಕೋತ ಕುಂತಾರೆ. ಎಷ್ಟೊತ್ತನ ಆಯ್ತು ನೋಡ್ರಿ, ಪಪ್ಪನ ಫೋನ್ ತೊಗೊಂಡ್ ಕೇಸಿಂದ ಹಾಡ ಕೇಳ್ಕೋತ ಕೂತಾನ. ಬ್ಲೂಟೂತ್ ಕನೆಕ್ಟ್ ಮಾಡಿರು ತೆಗ್ದಾನ. ಏನು ಹಾಡ್ಲಕತ್ತ ನೋಡ ಬರ್ರಿ. ಅವ ಏನೋ ಹಾಡತ್ತ ನೋಡ್ರಿ.
ಹಿಟ್ಟಲಕ ಪರಿಬೇಡ ಮಾವ, ನನ್ನ ನಾಚಿಕೆ ಆಗತೈತಿ. ಮೇಲೆ ಬೀಳುವ ಜೀವ ಎದೆ ಗಾಬರಿ ಆಗತೈತಿ. ಎಡ ಗೆಡ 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 ನಡೆಸುವೋರು ನಿನ್ನಡ ಸುಂದರ ಸುಂದರ ಡಾರ್ಲಿಂಗ ಹ್ಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾನ್ ವೇಟಿಂಗ್. ತಡಕು ತಡಕಪಕು ಆಮ್ಯಾಳ ಹಿಡಕಪಕು, ಮೊದಲು ಮಗಳಂಬು ಆಮ್ಯಾಲ ಮಗನಂಬು. ಹಿತ್ತಲಕ ಪರಿಬೇಡ ಮಾವ, ಅದೇ ನಾಚಿಕೆ ಆಗತೈತಿ. ಜೀವ ಅದೇ ಗಾಬರಿ ಆಗತೈತಿ.
ಏ ನೆಟ್ ಯಾರ್ದೊಂದು.
ಅಲ್ಲಿ ಮಾವ ಮಾವ ಗಂಟಿ ಮಾವ ಐತಿ. ಶಿವ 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 ಶುರುವಾತೈತಿ ಅನ್ ಬಾಬಾ ಏನ ಹಂಗ ಬ್ಯಾಟಿಂಗ್. ತಡಕು ತಡಕಪಕು ಆಮೇಲೆ ಹಿಡಕಪಕು, ಮೊದಲು ಕೆಲ್ಸಪಕು ಆಮೇಲೆ ನಗನಂಬು. ಹಿಟ್ಟಲಕ ಪರಿಬೇಡ ಮಾವ, ಎದೆ ನಾಚಿಕೆ ಆಗತೈತಿ.
ನೋಡ್ರಿ ಈಗ ನಮ್ದೆಲ್ಲ ಅಡ್ಗೆ ರೆಡಿ ಆಗ್ಯದ ಮಸ್ತನತ. ರುಮಾಲಿ ರೊಟ್ಟಿ ತೊಗೊಂಬಂದಾರ ಸಂತೋಷ್ ಅವರು.
ಏನು
ಮತ್ತಂದ್ರೆ ಉಳ್ಳಾಗಡ್ಡಿ ಮೊಸರಾಗಿ ಚಂದನತ ಕಟ್ ಮಾಡಿ ಇಟ್ಬಿಟ್ಟದ. ಮತ್ತಂದ್ರೆ ಮಟನ್ ಕೀಮಾನು ನೋಡ್ರಿ ಈಗ ಮಟನ್ ಕೀಮಾ ರೆಡಿ ಆಗ್ಯದ. ಪಾಪು ಮಾಡ್ಯ, ನಾ ಮಾಡಿಲ್ಲ ನೋಡ್ರಿ. ಮತ್ತಂದ್ರೆ ಕರ್ಡ್ ಚಿಕನ್ ಅಂತ್ರಿ, ನನಗಂತೂ ಗೊತ್ತಿಲ್ಲ, ನಮ್ಮ ಅಣ್ಣ ಮಾಡ್ಯಾರ. ಮಸ್ತನತ ಭಾರಿ ರಸ ರಸ ಆಗ್ಯದ ಚಂದನತ. ಮತ್ತಂದ್ರ ಇದು ಮಟನ್ದಾಗ ಬಕ್ಕುಳ ಎಣ್ಣೆ ಆಗ್ಬಿಟ್ಟಿದ್ರ, ಅದು ನಾ ಇದ್ರಾಗ ಹಾಕಿ ಒಂದು ಟೈಪ್ ಹಿಂಗೆ ಪುಲಾವ್ ಟೈಪ್ ಮಾಡ್ಕೊಂಡ್ಬಿಟ್ಟಿನಿ ರೀ ನಾ ಅನ್ನಕ್ಕೆ.
S
ಸೊ ಇದು ನಮ್ದು ಇವತ್ತಿನ ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮೇಡಮ್. She picture ಯಾವ್ದು ನೋಡಕತ್ತೀವಿ ಇದೂ?
ಉಳ್ಳಾಗಡ್ಡಿ
ಹಾಂ,
ಯುವನ್ ಯುವ
ಯುವ ಯುವ
ಯುವ ಪಿಕ್ಚರ್ ನೋಡಕತ್ತೀವಿ ನೋಡ್ರಿ ನಾವು.
ಏನು ರೀ ಏನು ಹವಾ
ಊಟ ಜೊತೆ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಬರ್ರಿ ಎಲ್ಲರೂ ಊಟ ಮಾಡಮಿ.
ಬರ್ರಿ ಊಟ ಮಾಡವು.
ಹ್ಮ್ ಏನ್ ಮಾಡಿ ಸ್ಪೆಷಲ್? ಏನಾದ್ರು ಸೀನ್ ಹಿಡಿತಾರ್ತಾರ ಅವಾಗ ಪಾಪದ ಒಂದು ಪಾಯಿಂಟ್ ಹೆಂಗಿರ್ತದ ಗೊತ್ತಾರಿ ಮಗದವ್ರು ನಗಬೇಕು ಅವರು. ಎಷ್ಟೇ ಕಳ್ಕೊತಿರಲ್ಲ ಅವ್ರು ನಕ್ಕು ಬಿಡ್ಬೇಕು, ಹಂಗೆ ಮಾತಾಡ್ತಾರ ನೋಡಿ. ಆಶ್ರೀ, ಏನೇನ್ ಮಾಡಿ ಸ್ಪೆಷಲ್?
ಅದೇ ಕೀಮಾ ಅದ, ಮಟನ್ದು ಚಿಕನ್ ಅದ, ರುಮಾಲಿ ರೋಟಿ,
ಹಾ ಹಾ ಹ್ಮ್ ಹ್ಮ್
ಮ್ಯಾನ್ ಒಳಗಡೆ.
ಇದು ವಿಡಿಯೋ ಯಾರು ನೋಡ್ತಾರ ಗೊತ್ತದ? ಶ್ರೀಮಾನ್ಯ ಶ್ರೀ ನಿಮ್ಮ ಪೂಜ್ಯ ಪಿತಾಶ್ರೀ ಅವ್ರು ಬಿ ವಿಡಿಯೋಸ್ ನೋಡ್ತಾರ.
ಬಾ ಊಟ.
ಬಾಮುತ್ತೆ ಊಟ ಮಾಡೋ ನೋಡ್ರಿ ಅಂಕಲ್, ನಿಮ್ಮ ಪಾಪು ಊಟ ಮಾಡೋ ಬಾಮುತ್ತೆ ಅಂತಾರ ನೋಡ್ರಿ. ಗುಮ್ಮಾಗನ ನಾಳೆಗೆ ಫೋನ್ ಹಚ್ಕೇಸಿನ ಇದು ಮುಂಜಾನೆ ಬಕ್ಕು ಜ್ಞಾನ ಕೊಟ್ರ ತಂಟಿಗೆ ಹಿಂಗೆ ಮಾಡ್ತಾರೋ ಖರ್ಚ ಮಾಡ್ತಾರೋ ಅನ್ಕೋತ. ಬರ್ರಿ ಎಲ್ಲರ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ನೋಡ್ರಿ ನಮ್ದು ಎಲ್ಲರದು ಊಟ ಅದು ಎಲ್ಲ ಇತ್ತು. ಈಗ ಶಿಸ್ತನತ ಮಕ್ಕೊಂಡ್ಬಿಡ್ತೀವಿ. ಯಾಕೋ ಒಂಥರ ಸುಸ್ತಾದಂಗೆ ಆಗ್ಯದ. ಇಟ್ಟು ಹಾಸ್ಪಿಟಲ್ಗೆ ಹೋಗ್ಬೇಕಂತಂದ್ರೆ ಡಾಕ್ಟ್ರೇ ಇದ್ದಿದ್ದಿಲ್ಲ ಅಂತ ಇವತ್ತು ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಬರ್ತೀನಿ ಅಂದ್ರೆ, ಯಾಕಂದ್ರೆ ಬೊಕ್ಕುಳೆ ಯಾಕೋ ವೀಕ್ನೆಸ್ನು ಅಲತ್ತ, ಫುಲ್ ಬಾಡಿ ಪೇನ್ ಆಗೋದು ಎಲ್ಲ ಅಲತ್ತ. ಅದಕ್ಕೆ ಸುಮ್ಮ ಹೋಗಿ ಒತ್ತಾಟೆ ಎಲ್ಲ ಚೆಕಪ್ ಮಾಡಿಸ್ಬೇಕಂತೆಲ್ಲತ್ತೀನಿ. ತೋ ನೋಡಮ್ರಿ, ನಾಳೆಗೆ ಬರ್ತಾರಂತವ್ರಿ
ಹ್ಞೂ ನೀವು ಹತ್ತುವರೆ.
ಬೆಳಗ್ಗೆ ಹತ್ತುವರೆಗೆ. ನೀ ಹೇಳ್ತೀನಿ, ನೀ ಎದ್ದು ನನಗೆ ಬಸ್ಸ. ಇದು ಬರಾಬರಿ, ಇದು ಬರಾಬರಿ ಇದು. ಯಾಕಂದ್ರೆ ನಾ ಅಂತೂ ಬೆಳಗ್ಗೆ ಏಳ್ಬೇಕು, ನೀರೆಲ್ಲ ತುಂಬೇಕು, ನಾ ಅಂತೂ ಏಳಲೇಬೇಕು. ಆಮ್ಯಾಗ ನಾ ಮಕ್ಕೋತೀನಿ, ನೀ ನನಗೆ ಎಬ್ಬಸ.
ಹ್ಞೂ ಡನ್.
ಡನ್. ತೋ ಶ್ರೀ ಊಟ ಹೆಂಗಾಗಿತ್ತು?
ಮಸ್ತ್ ಎಕ್ದಮ್.
ಹಾಂ, ಊಟ ತಿಂಡಿ ಎಲ್ಲ ಸರಿಯಾಗಾಯ್ತು. ನಮ್ಮ ಮಿಕ್ಕು ನೋಡ್ರಿ ಹ್ಯಾಂಗೆ ಮಕ್ಕೊಂಡ. ನಮ್ಮ ಮಿಕ್ಕಿಗೆ ತೋರ್ಸ್ ಜರ. ಅಲ್ಲಿ ನೋಡವ ಹ್ಯಾಂಗೆ ಮಕ್ಕೊಂಡದ್ರಿ ಪಾಪದ. ಮಕ್ಕೊಂಡ್ಬಿಟ್ಟಾನ್ರಿ ಅವ ರೀ. ಕಾಲೆರಡು ಹಿಂಗೆ ಮ್ಯಾಗ್ ತಗೊಂಡು ಶಿಸ್ತನತ್ತ ಮಕ್ಕೊಂಡ್ಬಿಟ್ಟದ್ ನೋಡ್ರಿ. ಯಾವ ಪಿಕ್ಚರ್ ಅದ? ವಿವಾಹ ಅಲ್ಲ, ಅದು ಪಿಕ್ಚರ್ ನೋಡ್ಕೊತ ಕುಂತೀವ್ರಿ. ಸೊ ಈಗ ವಿಡಿಯೋ ಎಂಡ್ ಮಾಡ್ಲಕತ್ತೀವ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಬೇಡ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ.
ನಮ್ಮವ್ರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.